ನಮಸ್ಕಾರ, ಕರುನಾಡು Tv13 ಸುದ್ದಿವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಸ್ವರ ಸಂಭ್ರಮದ ಯಶಸ್ಸು. ಹೌದು ವೀಕ್ಷಕರೇ, ಗಾಯನ ಎಂದರೆ ಎಲ್ಲರಿಗೂ ಪ್ರಿಯ. ಹಾಡುವ ಕಲೆ, ಕಲಾವಿದರು, ಅವರ ಸಾಧನೆ ನಿಜಕ್ಕೂ ಅಭೂತಪೂರ್ವ. ಸಂಗೀತ ಎಂದರೆ ಸಂ ಎಂದರೆ ಸಂವೇದನೆಯೊಂದಿಗಿನ ಅದ್ಭುತ ಕಲೆಯನ್ನು, ಗೀ ಎಂದರೆ ಗೀರ್ವಾಣಿಯ ಕೃಪಾಕಟಾಕ್ಷದೊಂದಿಗೆ ನುಡಿಸುವ, ತಾ ಅಂದರೆ ತನ್ಮಯತೆಯ ಅನಾವರಣಗೊಳಿಸುವ ಒಂದು ಅದ್ಭುತವಾದ ಕಲೆ. ಇಂತಹ ನಾದ ಅರ್ಥಪೂರ್ಣವಾದ ಸಾಲುಗಳ ಸಾರಾಂಶದ ಮೂರು ಪದವೇ ಈ ನಮ್ಮ ಸಂಗೀತ. ಈ ಅದ್ಭುತ ಕಲೆ ಮತ್ತು ಕಲಾವಿದರಿಗೆ ನಮ್ಮ ಹಾಸನ ಜಿಲ್ಲೆಯ ಸಣ್ಣಕ್ಕಿನಾಡು ಆಲೂರು ತಾಲೂಕಿನ ಛಲವಾದಿ ಮಹಾಸಭಾ ಆಲೂರು ಇವರು ಒಂದು ಅದ್ಭುತವಾದ ಗೀತ ಗಾಯನ ಸ್ವರ ಸಂಭ್ರಮ ಕಾರ್ಯಕ್ರಮವನ್ನು ನಮ್ಮ ಸಣ್ಣಕ್ಕಿನಾಡು ಆಲೂರು ತಾಲೂಕಿನಲ್ಲಿ ದಿನಾಂಕ 25/1/2025ನೇ ಶನಿವಾರ ಮತ್ತು 26/1/2025ನೇ ಭಾನುವಾರದಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಯಶಸ್ವಿ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದವರು ಮಾಜಿ ಶಾಸಕರಾದ ಎಚ್.ಕೆ. ಕುಮಾರಸ್ವಾಮಿ ಮತ್ತು ವಾಣಿ ಶಿವರಾಮ್ರವರು. ಗಿಡಕ್ಕೆ ನೀರು ಎರೆದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಕೆ. ಶಿವರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಸ್ವರ ಸಂಭ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾದಂತಹ ವಾಣಿ ಕೆ. ಶಿವರಾಮ್ ಹಾಗೂ ಎಲ್ಲ ಛಲವಾದಿ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಹಾಸನದ ಸಂಸದರಾದಂತಹ ಶ್ರೀಯುತ ಶ್ರೇಯಸ್ ಪಟೇಲ್ ರವರು, ಆಲೂರು ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸಿಮೆಂಟ್ ಮಂಜಣ್ಣನವರು ಹಾಗೂ ಮಾಜಿ ಶಾಸಕರಾದ ಎಚ್.ಕೆ. ಕುಮಾರಸ್ವಾಮಿ, ಕಾಂಗ್ರೆಸ್ ಮುಖಂಡರಾದಂತಹ ಮುರಳಿ ಮೋಹನ್ ಹಾಗೂ ಶಾಂತಕೃಷ್ಣ, ಟೀಕರಾಜ್, ಶಿವಮೂರ್ತಿ, ಪೃಥ್ವಿ ಜಯರಾಮ್ ಹಾಗೂ ಹಾಸನ ಜಿಲ್ಲಾ ಛಲವಾದಿ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಕುಮಾರ್, ಎಟಿ ಗೌರವಾಧ್ಯಕ್ಷರು ಎಟಿ ಮಲ್ಲೇಶ್, ಆಲೂರು ತಾಲೂಕು ಅಧ್ಯಕ್ಷರು ಲೋಹಿತ್ ಕುಮಾರ್, ಆಲೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ ಹರೀಶ್ ಭರತವಳ್ಳಿ, ಉಪಾಧ್ಯಕ್ಷ ಜಯಣ್ಣ, ಖಜಾಂಚಿ ಮಂಜುನಾಥ್, ಸಂಚಾಲಕ ಶಿವಣ್ಣ, ಸಹ ಕಾರ್ಯದರ್ಶಿ ಹರೀಶ್ ಕಾರಿಗನಹಳ್ಳಿ, ಸಾಮಾಜಿಕ ಜಾಲತಾಣ ನಂದೀಶ್, ನಿರ್ದೇಶಕರುಗಳಾದಂತಹ ಚೆನ್ನೀರಯ್ಯ, ಕೇಶವಮೂರ್ತಿ, ರವಿ ಆನಂದ, ಜಗದೀಶ್ ಹಾಗೂ ಆಲೂರು ತಾಲೂಕಿನ ಎಲ್ಲ ಹಿರಿಯ ಮುಖಂಡರುಗಳು ಹಾಗೂ ಛಲವಾದಿ ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲ ಕಾರ್ಯಕರ್ತರಿಗೂ ವಿಶೇಷವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೋರುತ್ತಿದ್ದಾರೆ TV13 ಸುದ್ದಿವಾಹಿನಿಯ ಮೂಲಕ ಶ್ರೀಯುತ ಹರೀಶ್, ಪ್ರಧಾನ ಕಾರ್ಯದರ್ಶಿ, ಆಲೂರು ತಾಲೂಕು. ನಿಮ್ಮ ಯಾವುದೇ ರೀತಿಯ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ TV13 ಸುದ್ದಿವಾಹಿನಿ, ಹಾಸನ. ಮೊಬೈಲ್ ಸಂಖ್ಯೆ 9742711145. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ TV13 ಸುದ್ದಿವಾಹಿನಿ, ಹಾಸನ. ನಮಸ್ಕಾರಗಳು.